ಸಂಸದ ಅನಂತ್ ಕುಮಾರ್ ಹೆಗ್ಡೆ ಅವರ ವಿರುದ್ಧ ಆಕ್ರೋಶ ಹೊರಹಾಕಿದ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು. ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ಅಧ್ಯಕ್ಷರಾದ ಕೆಎಸ್ ಶಿವರಾಂ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಮೈಸೂರು ಹಳೆ ಡಿಸಿ ಕಚೇರಿಯ ಮುಂದೆ ಸಿದ್ದರಾಮಯ್ಯ ಅವರ ಅಭಿಮಾನಿಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಕೆಎಸ್ ಶಿವರಾಂ, ಎಸ್ ಯೋಗೀಶ್ ಉಪ್ಪಾರ, ಲೋಕೇಶ್ ಕುಮಾರ್, ಎಚ್ ಎಸ್ ಪ್ರಕಾಶ್, ರವಿನಂದನ್, ರವಿ, ರಾಜಶೇಖರ್, ಸುನಿಲ್ ನಾರಾಯಣ್, ಶ್ರೀನಿವಾಸ್ ಚಂದ್ರಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
420 ಅನಂತ್ ಕುಮಾರ್ ಹೆಗಡೆಗೆ, 420 ಅನಂತ್ ಕುಮಾರ್ ಹೆಗಡೆಗೆ, ಅರೆ ಹುಚ್ಚನಂತೆ ವರ್ತಿಸುತ್ತಿರುವ ಅನಂತ್ ಕುಮಾರ್ ಹೆಗಡೆಗೆ, ಅದಕ್ಕಾಗಿ ಅವರ ಪ್ರತಿಕೃತಿಯನ್ನು ದಹನ ಮಾಡುತ್ತಿರುವ ಬಿಡ್ರಿ ಬಿಡ್ರಿ, ತುಳಿರಿ, ಹಾಕೊಂಡಿರಿ, ಹಾಕ್ಬಿಟ್ಟು.
ಸೈಡ್ಗೆ ಇಟ್ಕೊಳ್ಳಿ, ಸೈಡ್ಗೆ ಇಟ್ಕೊಳ್ಳಿ, ಸೈಡ್ಗೆ ಇಟ್ಕೊಳ್ಳಿ, ಬೆಂಕಿ ಕಾಣುತ್ತೆ.
ಅನಂತ್ ಕುಮಾರ್ ಹೆಗಡೆಗೆ
ಸಾಕು, ಹಂಗೆ ಇಟ್ಕೊಳ್ರಿ ಹಿಂಗೆ. ಹಂಗೆ ಇಟ್ಕೊಳ್ರಿ ಹಿಂಗೆ.
ಅನಂತ್ ಕುಮಾರ್ ಹೆಗಡೆಗೆ, ಹುಚ್ಚನಂತೆ ವರ್ತಿಸುತ್ತಿರುವ ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ, ಅನಂತ್ ಕುಮಾರ್ ಹೆಗಡೆಗೆ. ಬೇಗ ತಗೋಣ, ಅಣ್ಣ, ಕೈಯೆಲ್ಲ ಸುಟ್ಟೋಗ್ತೈತೆ.
ಸಂಸದ ಅನಂತ್ ಕುಮಾರ್ ಹೆಗ್ಡೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಭಾಳ ಅವಹೇಳನಕಾರಿಯಾಗಿ ಭಾಳ ನೀಚ ಪದಗಳನ್ನ ಬಳಸೋದ್ರ ಮೂಲಕ ತನ್ನ ವ್ಯಕ್ತಿತ್ವವನ್ನು ತಾನೇ ಪ್ರಚಾರ ಪಡಿಸ್ಕೊಂಡಿದ್ದಾನೆ. ಅದ್ರ ಜೊತೆಗೆ ಅವನ ಹೀನ ಸಂಸ್ಕೃತಿಯನ್ನು ಅದು ತೋರಿಸುತ್ತೆ. ಭಾಳ ಪ್ರಮುಖವಾಗಿ ನಾವು ಸಂಸ್ಕೃತವಂತರು ಸಂಸ್ಕೃತವಂತರು ಅಂತೇಳಿ RS BJPಯವರು ಯಾವಾಗಲೂ ಹೇಳ್ತಿರ್ತಾರೆ. ಈತ BJPಯ ಸಂಸದ ಮತ್ತು RSS ಗರಡಿಯಲ್ಲೇ ಬೆಳೆದು ಬಂದಿರುವಂಥವ್ನು. ಅವನ ಸಂಸ್ಕೃತಿ ಏನು ಅಂತೇಳಿ ಈಗ BJP ಮತ್ತು RSS ಗೊತ್ತಾಗಿದೆ. ಅಂದರೆ ಅನಂತಕುಮಾರ್ ಸಂಸ್ಕೃತಿನೇ RSS ಮತ್ತು BJPಯ ನಿಜವಾದ ಸಂಸ್ಕೃತಿ. ಈ ಥರ ಹೀನ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಒಬ್ಬ ಘನತೆವೆತ್ತ ಮುಖ್ಯಮಂತ್ರಿಯನ್ನು, ಸಂವಿಧಾನ ಹುದ್ದೆಯಲ್ಲಿ ಇರುವಂಥ ಮುಖ್ಯಮಂತ್ರಿಯನ್ನು ಈ ರೀತಿ ನೀಚ ಪದಗಳನ್ನು ಬಳಸೋದ್ರ ಮೂಲಕ, ಮಗನೇ ಅಂತೇಳಿ ಸಂಬೋಧನೆ ಮಾಡೋದ್ರ ಮೂಲಕ ಮಾತಾಡಿದ್ದಾನೆ ಅಂತಂದರೆ ಆತನ ವ್ಯಕ್ತಿತ್ವ ಎಂಥದ್ದು. ಅವ್ನಿಗೇನಾರು ತಾಕತ್ತಿದ್ರೆ, ದಮ್ಮಿದ್ರೆ ಮೈಸೂರು ಬೆಂಗಳೂರು ಬಂದು ಮಾತಾಡು ಮಗ ನೀನು. ಆಗ ನಮ್ಮ ತಾಕತ್ತು ಏನು ಅಂತ ನಿನ್ಗೆ ತೋರಿಸ್ತೀವಿ. ಅಲ್ಲೆಲ್ಲೋ ಕುಮಟಾದೆಲ್ಲೋ ಅದೆಲ್ಲೋ ನಿನ್ನ ಕಾರವಾರದೆಲ್ಲೋ ನಿಂತ್ಕೊಂಡು ಮಾತಾಡೋದಲ್ಲ. ನಿಂಗೆ ತಾಕತ್ತಿದ್ರೆ ಮೈಸೂರಲ್ಲಿ ಅಥವಾ ಬೆಂಗಳೂರಲ್ಲಿ ಬಂದು ಮಾತಾಡು. ಆಗ ನೀನು ಏನು ನಾವೇನು ಅಂತ ನಿನ್ಗೆ ತೋರಿಸ್ತೀವಿ. ದೇಶದ ಸಂವಿಧಾನ ಏನು ಅಂತ ತೋರಿಸ್ತೀವಿ ನಿನಗೆ. ಅದು ಬಿಟ್ಬಿಟ್ಟು ನೀನು ತೀಟೆ ತೀರಿಸ್ಕೆ, ತೆವು ತೀರ್ಸ್ಕೊಳ್ಳೋಕ್ಕೆ, ನೀನು ಲೋಕಸಭಾ ಕ್ಷೇತ್ರ ಟಿಕೆಟ್ ತಗೊಳಕ್ಕೆ 2 ವರ್ಷದಿಂದ ನಾಪತ್ತೆ ಆಗಿದೆ. ಅದೆಲ್ಲ ಹೋಗಿ ಹಾಸ್ಪಿಟ್ಲ್ ಮಲ್ಕೊಂಡಿದ್ದೆ, ಈಗ ಬಂದ್ಬಿಟ್ಟು ತಕ ತಕ ಅಂತ ಕುಣಿತಾ ಇದೆಯಾ? ಇದು ನಿನ್ನ ಸಂಸ್ಕೃತಿನ? ಇದು ನಿನ್ನ ಸಮಾಜದ ನಾಗರಿಕರ ಲಕ್ಷಣನ ಇದು? ಈ ರೀತಿಯ ಬೂಟಾಟಿಕೆತನವನ್ನು ಬಿಟ್ಟು, ನಿನ್ನ ನೀಚತನವನ್ನು ಬಿಟ್ಟು ಇನ್ಮೇಲಾದ್ರೂ ಕರೆಕ್ಟಾಗಿ ನಾಗರಿಕನಾಗಿ ಬದುಕನ್ನು ಕಲ್ತ್ಕೊ. ಅದ್ಬಿಟ್ಟು ಈ ಥರ ಹೀನ ಪದಗಳನ್ನ ಬಳಸುವಂಥದ್ದು, ಹೀನ ಸಂಸ್ಕೃತಿನ ಪ್ರದರ್ಶನ ಮಾಡೋದು ಯಾರ ಘನತೆಗೂ ತಕ್ಕದಾದದಲ್ಲ. BJP RSS ಏನೋ ಮಾನ ಮರ್ಯಾದೆ ಗೌರವ ಇದ್ದಿದ್ರೆ, ಘನತೆ ಇದ್ದಿದ್ರೆ ಇಷ್ಟೊತ್ತಿಗೆ ಅವನನ್ನು ಸಂಸದ ಸ್ಥಾನದಿಂದ ವಜಾ ಮಾಡಬೇಕಾಯ್ತು. BJP ಪಕ್ಷ ಅವನ್ನ ಅಮಾನತ್ ಮಾಡ್ಬೇಕು, ಪಕ್ಷದಿಂದ ಮಾಡಬೇಕಾಗಿತ್ತು. ನಿಮಗೂ ಸಂಸ್ಕೃತಿ ಇಲ್ಲ, ಅವನಿಗೂ ಸಂಸ್ಕೃತಿ ಇಲ್ಲ. ಸಂಸ್ಕೃತಿ ಹೀನ ವ್ಯವಸ್ಥೆ ಒಳಗೆ ಈ ಪಕ್ಷ ಮತ್ತು ಈ ವ್ಯಕ್ತಿ ಇದ್ದಾನೆ. ಸೊ ಆ ಕಾರಣಕ್ಕಾಗಿ ನಾಗರಿಕ ಸಮಾಜ ತಿಳ್ಕೋಬೇಕು, ಇದು BJP ಅವನತಿಗೆ ನಾಂದಿ ಆಡ್ತಾ ಇದೆ. ಸಿದ್ದರಾಮಯ್ಯನವರ ಅಭಿಮಾನಿಗಳು, ಸಿದ್ದರಾಮಯ್ಯನವರ ಅನುಯಾಯಿಗಳು ಏನು ಅಂತೇಳಿ ಮುಂದಿನ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠವನ್ನು BJPಗೆ ಕಳಿಸ್ತಾರೆ. ಅದಕ್ಕೆ ನೀವು ಸಿದ್ಧ ಆಗಿಲ್ಲ ಕೊಡ್ತೀವಿ ನಾವು. ಕ್ಷಮೆ ಇಲ್ಲ, ಅವನ್ನ ವಜಾ ಮಾಡಬೇಕು ಸಂಸದ ಸ್ಥಾನದಿಂದ. BJP ಪಕ್ಷ ಅವನ್ನ ಕೂಡಲೇ ಅಮಾನತ್ ಮಾಡಬೇಕು. ಅವ್ರು ಏನಾರು ಸಂಸ್ಕೃತಿವಂತರಾಗಿದ್ದರೆ, ಶಿಸ್ತುಬದ್ಧ ಪಕ್ಷ ಆಗಿದ್ರೆ, ಅವ್ರಿಗೇನಾರು ಘನತೆ ಇದ್ದರೆ, ಗೌರವ ಇದ್ದರೆ BJP ಮತ್ತು RSSಗೆ ಅವನ್ನ ಕೂಡಲೇ ವಜಾ ಮಾಡಬೇಕು ಮತ್ತು ಪಕ್ಷದಿಂದ ಅಮಾನತ್ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಮಾಡಲಿಲ್ಲ ನಾವು ಕಾನೂನು ಹೋರಾಟ ಮಾಡ್ತೀವಿ. ಅವನೇನಾದ್ರು ಮೈಸೂರಿಗೆ ಕಾಲಿಟ್ರೆ ಅವ್ನಿಗೇನು ತಕ್ಕ ಶಾಸ್ತಿ ಮಾಡ್ಬೇಕು ಅದನ್ನು ಮಾಡ್ತೀವಿ ನಾವು ಖಂಡಿತ. KS Shivaram ಅಂತೇಳಿ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ.